ಕರ್ನಾಟಕದ ಮಣ್ಣಿನ ಮೇಲೆ ಪಾದಾರ್ಪಣೆ ಮಾಡಿ ನೂರು ವರ್ಷ ಆದ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಕಾರ್ಯಕರ್ತರು ಹುರಿದುಂಬರಿಂದ ಕರ್ಸ್ ಕರ್ಕೊಂಡು ಹೋಗಿದ್ವಿ. ಅದರಲ್ಲಿ ಬಸಪ್ಪ ಪಾಮನಹಳ್ಳಿಯವರು ಅವರು ನಮ್ಮ ವೇದಿಕೆ ಹತ್ರ ಬರ್ತಿದ್ದಂಗೆ ಅವರು ಕೊಲ್ಯಾಪ್ಸ್ ಆಗಿ ಅವರ ಹೃದಯಾಘಾತದಿಂದ ನಮ್ಮ ಕಾರ್ಯಕರ್ತರೆಲ್ಲ ಕರ್ಕೊಂಡು ಅವ್ರ ಹಾಸ್ಪಿಟ್ಲಿಗೆ ಹೋದಾಗ ನಾನು ಕೂಡ ಹೋಗಿ ಅಲ್ಲಿ ಅದಕ್ಕೆ ಡಾಕ್ಟರ್ ಹತ್ರ ಎಲ್ಲ ಮಾತಾಡಿ, ಡಾಕ್ಟರ್ ಹಾಸ್ಪಿಟಲ್ ಓನರ್ ಹತ್ರನೂ ಮಾತಾಡಿ, ಏನಾರ ಮಾಡಿ ನಮ್ಮ ಕಾರ್ಯಕರ್ತರನ್ನ ಬದುಕಿಸ್ಕೊಡು ಅಂತ ಕೇಳ್ಕೊಂಡಾಗ ಅವರು ಶತ ಪ್ರಯತ್ನ ಮಾಡಿದ್ರು. ಆದರೆ ವಿಧಿವಶ ಆ ಒಂದು ನಮ್ಮನ್ನ ಅವ್ರನ್ನ ಉಳಿಸ್ಕೊಳಕ್ಕಾಗಲಿಲ್ಲ. ಆ ನೋವನ್ನು ನಾವು ಭರಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಆ ತಾಯಿಯ ನೋವನ್ನು ನಾವು ಭರಿಸ್ಲಿಕ್ಕೆ ಆಗಲಿಲ್ಲ, ಅವ್ರ ಮಕ್ಕಳನ್ನ ನೋವನ್ನು ನಮ್ಗೆ ಭರಿಸ್ಲಿಕ್ಕೆ ಆಗದೆ ಇರ್ಬೋದು. ಆದರೆ ವೈಯಕ್ತಿಕವಾಗಿ ನಾನು ಏನು ಮಾಡಬಲ್ಲೆ ಅಂತ ನಾನು ಮೊದಲು ವಿಚಾರ ಮಾಡಿದೆ. ನಾನು ಮಾಡಿದ ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಕೊಡ್ಬೋದು. ಇಲ್ಲಿ ಬಂದಾಗ ಅವರ ಮಣ್ಣಿಗೆ ಬಂದಾಗ ನೇರವಾಗಿ ಒಂದು ಪ್ರಯತ್ನ ಮಾಡೋಣ, ಒಬ್ಬ ಶಾಸಕನಾಗಿ ನಮ್ಮ ಕಾರ್ಯಕರ್ತರಿಗೆ, ಕಟ್ಟ ಕಡೆಯ ಕಾರ್ಯಕರ್ತರಿಗೆ ಇಷ್ಟು ಇಷ್ಟು ನೋವಾಗೈತಿ, ನಾನು ಒಬ್ಬರೇ ಕೊಟ್ಟರೆ ಏನು ಉಪಯೋಗ ಆಗೋದಿಲ್ಲ, ಪಕ್ಷದಿಂದ ಏನಾದ್ರು ಕೊಡಿಸ್ಬೇಕು ಅಂತೇಳಿ ನಾ ಇಲ್ಲೇ ಇವ್ರ ಮನೆ ಮುಂದೆ ಕುತ್ಕೊಂಡು ಡಿ ಕೆ ಶಿವಕುಮಾರ್ ಅವ್ರಿಗೆ ಮನೆ ಮುಂದೆ ಕುತ್ಕೊಂಡು ಡಿ ಕೆ ಶಿವಕುಮಾರ್ ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ಫೋನ್ ತಗೊಂಡು ತಲೆ ಕೆಡಿಸ್ಕೊಬಿಡಪ್ಪ, ಅವ್ರಿಗೆ ಐದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಬಾ, ಇಲ್ಲಿ ಕೆ ಪಿ ಸಿ ಸಿ ಬಂದು ರೊಕ್ಕ ಇಸ್ಕೊಂಡು ಹೋಗು ಅಂತಂದು ಒಂದೇ ಮಾತನ್ನ ಹೇಳಿದ್ರು. ಎಲ್ಲ ಶಾಸಕರು ಅವ್ರ ಕಾರ್ಯಕರ್ತ ಯಾರು ಕೊಟ್ಟರೆ ಅವ್ರಿಗೆ ದುಡ್ಡು ಕೊಡಿಸ್ಬೇಕು, ಅವ್ರಿಗೆ ಮನೆಯವ್ರಿಗೆ ಸಾಂತ್ವನ ಹೇಳಿ ತಕ್ಕ ಮಟ್ಟಿಗೆ ಅವ್ರ ಮನೆ ನಡೆಯೋ ರೀತಿ ಏನಾದ್ರು ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಸು ಎಲ್ಲ ಶಾಸಕರಿಗೂ ಇರ್ತೈತೆ. ಆದ್ರೆ ಆ ಆ ಶಾಸಕರ ಮನಸ್ಸನ್ನ ಕೇಳ್ತಕ್ಕಂಥ ಗುಣ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಐತೆ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ್ಬೋದು. ಇವತ್ತು ನಮ್ಮ ಕಾರ್ಯಕರ್ತರು ಅವರು ಕಾರ್ಯದಲ್ಲಿದ್ದಾಗ, ಪಕ್ಷದ ಕೆಲಸದಲ್ಲಿದ್ದಾಗ ಅವ್ರಿಗೆ ಏನಾರ ಆದ್ರೆ ಅವರ ಕುಟುಂಬವನ್ನು ನೋಡ್ಕೊಳ್ತಕ್ಕಂಥ ಒಂದು ದೊಡ್ಡ ಮನಸ್ಸು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ಗೆ ಐತಿ. ಆ ಒಂದು ಅಂತ ಒಬ್ಬ ಅಧ್ಯಕ್ಷರನ್ನು ಪಡೆದಂತ ನಾವು ಯಾವುದೇ ಕಾರ್ಯಕ್ರಮ ಎದಿಗುಂದಂಗೆ ಹೋಗಿ ನಮ್ಮ ಯಾವುದೇ ತೊಂದರೆ ಆದರೂ ಕೂಡ ಅವ್ರ ಅದಾರ ಪಕ್ಷ ಐತಿ, ಪಕ್ಷ ಇದ್ರೆ ನಮಗೇನು ತೊಂದರೆ ಆಗೋದಿಲ್ಲ ಅನ್ನೋ ಒಂದು ಮನೋ ಏನು ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನ ನಮ್ಮ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ. ನದಿಗಳಲ್ಲಿ ಆದಂಥ ಘಟನೆ ಇವತ್ತು ಇಡೀ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸನ್ನು ತಂದಿದೆ. ಪಕ್ಷ ನಮ್ಮ ಕಷ್ಟ ಕಾಲಕ್ಕೆ ಕೈ ಬಿಡೋದಿಲ್ಲ, ಬರೀ ಮಾಲೆ ಹಾಕಿ ಹೋಗೋದಿಲ್ಲ. ಆಗ್ಲೇ ಯಾರೋ ಹೇಳ್ದಂಗೆ ನಮ್ಮ ಪುಟ್ಟಣ್ಣವ್ರು ಹೇಳ್ದಂಗೆ ಬರೀ ಮಾಲೆ ಹಾಕಿ ಹೋಗೋದಿಲ್ಲ, ಅವರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗ್ತಕ್ಕಂಥ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತೈತಿ. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇದು ಒಂದು ದೊಡ್ಡ ಹುಮ್ಮಸ್ಸು ಅಂತಕ್ಕಂಥ ಮಾತನ್ನ ಹೇಳಿ, ಇನ್ನು ಅವ್ರ ಮನೆಗಳನ್ನ ನೋಡಿದ್ರೆ ನಮ್ಮ ಆಶ್ರಯ ಮನೆ ಬಂದು ಮೊದಲನೇ ಮನೆನೇ ಆ ತಾಯಿಗೆ ನಾನು ಹಾಕಿಕೊಡ್ತೀನಿ ಅಂತಕ್ಕಂಥ ಮಾತನ್ನ ಏನು ಮತ್ತೊಮ್ಮೆ ಡಿ ಕೆ ಶಿವಕುಮಾರ್ ಅವರಿಗೆ ಧನ್ಯವಾದಗಳನ್ನ ನಾವು ಇವತ್ತು ರಾಣೆಬೆನ್ನೂರು ತಾಲೂಕಿನ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ ಅವ್ರಿಗೆ ಧನ್ಯವಾದವನ್ನು ಹೇಳ್ಬೇಕು.
ಹಿಂದ್ ಬರ್ರಿ, ಅಷ್ಟು ಹಿಂದ್ ಬರ್ರಿ. ದೀಪಣ್ಣ, ದೀಪಣ್ಣ, ನಾವು ಕೆ ಸರ್ ಸರ ತೆಗೀರಿ.
ಕೊಟ್ಟಾಳು.
ಶಿವನ ಬಂದಿಲ್ಲ.
ಇಲ್ಲ.
ಏನು ಹೊಲ್ಸದ್ರಿ ನೀವು?
ಆ ಕಡೆ ಬಾ ಮತ್ತೆ.
ಆ ಕಡೆ ಬರಲಿ.
ಹ್ಮ್, ಸರ್ಕ.